The background music ಅಂತೂ ತುಂಬಾ ಚೆನ್ನಾಗಿದೆ. ಆ್ಯಂಡ್ Komal ಸರ್ ಆ್ಯಕ್ಟಿಂಗ್ ಕೇಳಲೇಬಾರ್ದು. ಆ್ಯಂಡ್ Tanisha, all the best. ಇನ್ನೂ ಬಂದಿಲ್ಲ ಅವರು, ಬಟ್ ಅವ್ರು ಏನೇ ಮಾಡಲಿ, ಫ್ಯೂಚರ್ಗೆ ಎಲ್ಲ ತುಂಬ ಆಲ್ the best ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Thank you so much.
ಕರ್ನಾಟಕದಲ್ಲಿ ಎಷ್ಟು ಪ್ರಸಿದ್ಧಿ, ಅದಕ್ಕೆ ಒಂದು ನ್ಯಾಯ ಒದಗಿಸ್ಕೊಡುವಂಥ ಈ ಒಂದು ಟೀಮು, ಸ್ಪೆಷಲಿ ತನಿಷಾ ಅವ್ರನ್ನ I am seeing her from ages, one ಡಿಕೇಡಿಂದನೇ ನೋಡ್ತಾ ಇದ್ದೀನಿ. ಬೀಯಿಂಗ್ ಅ ಗರ್ಲ್ ಇಂಡಸ್ಟ್ರಿನಲ್ಲಿ ಒಂದೊಂದೇ ಹಂತದಲ್ಲಿ ಬೆಳೆದು ಈಗ ಪ್ರೊಡಕ್ಷನ್ ಮಾಡ್ತಾ ಇದ್ದಾರೆ ಅವ್ರ ಸ್ನೇಹಿತರೊಟ್ಟಿಗೆ ಸೇರಿ. ನನ್ನ ಕಡೆಯಿಂದ all the very best. And Komal sir ಪೋಸ್ಟರಲ್ಲಿ ನಾನು ಫಸ್ಟ್ ನಿನ್ನೆ ತನಿಷ್ ಅವ್ರು ಕರೆದು ಕಳಿಸ್ದಾಗೆ ನಾನು ಹೇಳಿದೆ, ತುಂಬ ಇಂಟ್ರೆಸ್ಟಿಂಗ್ ಆಗಿದೆ. So I am looking forward to it. ಒಳ್ಳೇದಾಗಲಿ ಚಿತ್ರತಂಡಕ್ಕೆ, ಯಶಸ್ಸು ಸಿಗಲಿ. Thank you once again.
ಆಗಿ ನೋಡ್ಕೊಂಡು ಬಂದವರು ಈಗ ಪ್ರೊಡ್ಯೂಸರ್ ಆಗಿ ಹೀರೋಯಿನ್ ಆಗು ಕೂಡ ಕಾಣಿಸ್ಕೊತಾ ಇದ್ದಾರೆ. ಏನ್ ವಿಶಸ್ ಅನ್ನ ತಿಳಿಸ್ತೀರಾ ನಮ್ಮ ಕೋಣ ಚಿತ್ರತಂಡಕ್ಕೆ?
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಕೋಣ ತಂಡದ ಇಡೀ ತಂಡಕ್ಕೆ ನನ್ನ ಅಭಿನಂದನೆಗಳು. ಕಂಗ್ರ್ಯಾಚುಲೇಷನ್ಸ್ ಆ್ಯಂಡ್ ನನ್ನ ಬೆಸ್ಟ್ ವಿಶಸ್. Komal ಸರ್, ತುಂಬ ವರ್ಷ ಆದಮೇಲೆ ನೋಡ್ತಾ ಇದ್ದೀನಿ, ತುಂಬ ಸಂತೋಷ ಆಗ್ತಾ ಇದೆ. ಆ, ತನಿಷಾ, ಹೌದು, ನಾನು ತನಿಷಾ ಬಿಗ್ ಬಾಸಲ್ಲಿ ಹತ್ರ ಆಗಿದ್ದು, ಆ, ಯಾಕೆಂದರೆ ಮೂರು ತಿಂಗಳು ಒಟ್ಟಿಗೆ ಇದ್ವಲ್ಲ, ಸೊ ತುಂಬ ಕ್ಲೋಸ್ ಆಗಿದ್ವಿ. ಆ, ತನಿಷಾ ಬಗ್ಗೆ ಹೇಳಬೇಕು ಅಂದರೆ, ಹಠ, ಏನಾದರೂ ಒಂದು ಮಾಡಬೇಕು ಅಂದರೆ ಅದನ್ನು ಮಾಡಲೇಬೇಕು ಅನ್ನೋ ಒಂದು ಹಠ ಹಿಡ್ದಿದ್ದಾಳೆ. ಸೊ ಆ ಹಠದಲ್ಲೇ ಬಹುಶಃ ಇವತ್ತು ಕುಪ್ಪಂಡ ಪ್ರೊಡಕ್ಷನ್ಸ್ನ ಕೂಡ ಲಾಂಚ್ ಮಾಡಿದ್ದಾಳೆ ಅಂತ ನಾನು ಭಾವಿಸ್ತೀನಿ. ತನಿಷಾ ಅವರಿಗೆ ನನ್ನ ಅಭಿನಂದನೆಗಳು, ಹಾಗೆ ನನ್ನ ಬೆಸ್ಟ್ ವಿಶಸ್. ಹಾಗೂ ತಂಡಕ್ಕೆ, ಆ, ಕೋಣ ತಂಡಕ್ಕೆ ಚಿತ್ರ ಆ, ಚೆನ್ನಾಗಿ ಬರಲಿ, ಮೂಡ್ ಬರಲಿ. ಯಾಕೆಂದರೆ ನಾನು ಕೋಣ ಅಂದ ತಕ್ಷಣ, Komal ಸರ್ ಅಂದ ತಕ್ಷಣ ಎಲ್ಲೋ ಒಂದು ಕಡೆ ಕಾಮಿಡಿ ಟಚ್ ಇರುತ್ತೇನೋ ಹಾಗೆ ಹೀಗೆ ಅಂತ ಅಂದ್ಕೊಂಡೆ. ಬಟ್ ಇಲ್ಲಿ ಪೋಸ್ಟರ್ಸ್ ಎಲ್ಲ ನೋಡ್ತಾ ಇದ್ರೆ ನಿಜವಾಗ್ಲೂ ಕ್ಯೂರಿಯಸ್ ಹೊಡ್ತಾ ಇದೆ, ಏನಿರಬಹುದು ಕೋಣ, ಟೈಟಲ್ಗೂ ಈ ಪೋಸ್ಟರ್ಗೂ ಏನಿರಬಹುದು ಅನ್ನೋ ಒಂದು ಕ್ಯೂರಿಯಾಸಿಟಿ ಹುಡ್ತಾ ಇದೆ. ಸೊ ಹಾಗೆ ಚಿತ್ರ ಚೆನ್ನಾಗಿ ಮೂಡ್ ಬರಲಿ, ಕರ್ನಾಟಕದ ಜನತೆಗೆ ಇಷ್ಟ ಆಗುವಂಥ ಚಿತ್ರ ಆಗಲಿ ಅಂತ ನಾನು ಮನಸಾರೆ ಹಾರೈಸ್ತಿದ್ದೀನಿ. ಮತ್ತೊಮ್ಮೆ ಇಡೀ ಚಿತ್ರತಂಡಕ್ಕೆ, ಆ, ಕೋಣ ಟೀಮ್ಗೆ ನನ್ನ best wishes, congratulations and I wish you all the very best. Tanisha ಇವತ್ತು ಇಲ್ಲ, I am surprised, <laughs> ಅವರೇ ತಡವಾಗಿ ಬರ್ತಾ ಇದ್ದಾರೆ. It's okay.
ಆಗಿರಲಿ ಅಥವಾ ಸಿನಿಮಾ ಜನಗಳಿಗೆ ತಲುಪಬೇಕು ಅಂದ್ರೆ ನಿಮ್ಮ ಮೀಡಿಯಾದವರೇ ಫಸ್ಟ್ ಕಾರಣ ಆಗೋದು. ಸೊ ನಿಮ್ಮೆಲ್ರಿಗೂ ಕೂಡ ತುಂಬಾ thanks. And Komal sir, hi. And ಈ ಸಿನಿಮಾದಲ್ಲಿ ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತಾ ಇದ್ದೀರಾ. ಅಫ್ಕೋರ್ಸ್ ಎಲ್ಲ ಸಿನಿಮಾದಲ್ಲೂ ನೀವು ಮುಖ್ಯ ಪಾತ್ರದಲ್ಲಿ ಕಾಣಿಸ್ಕೊಳ್ತೀರಾ. ಸೊ ಈ ಸಿನಿಮಾದಲ್ಲಿ ಏನಾದರೂ ಚಾನ್ಸ್ ಇದೆಯಾ ನಮಗೆ? ಓ, ಡೈರೆಕ್ಟರ್ ಕೇಳಿ ಡೈರೆಕ್ಟಾಗಿ, ಓಕೆನಾ? ಸಿ, ಎಲ್ಲರೂ ಪ್ರಮೋಷನ್ ಆಲ್ the best ಹೇಳಕ್ ಬರ್ತಾರೆ, ನಾನು ಸ್ವಲ್ಪ ಕ್ಯಾಚ್ ಅಪ್ ಮಾಡೋಣ ಅಂತ ಬಂದೆ ಹಾಗೆ. ಯಾಕೆಂದ್ರೆ ಯೂಶಲಿ ಯಾವ್ಯಾವ ಸಿನಿಮಾ ಮಾಡ್ತಿರ್ತಾರೆ ಅಷ್ಟು ಮಾಹಿತಿ ಸಿಕ್ಕಿರಲ್ಲ. ಸೊ ಒಳ್ಳೆ ವೇದಿಕೆ ಅಂತ ಉಪಯೋಗಿಸ್ಕೊಂಡೆ ಅಷ್ಟೇ. ಬಟ್ ಎನಿವೇಸ್, ನಮ್ಮ ಹುಲಿ ಕಾರ್ತಿಕ್ ಅವರೇ, ನೀವು ಮಾಡ್ತಿದ್ದೀರಾ ಇದರಲ್ಲಿ? ನೀವು ವೆರಿ ನೈಸ್. ನೋಡಿ ಸರ್, ಇಬ್ರು ಕಾಮಿಡಿಯನ್ಸ್ ಇದ್ದೀವಿ, ಬರೀ ಕಾಮಿಡಿ ಅಂತ ನೋಡ್ಬೇಡಿ, ಎಲ್ಲ ಪಾತ್ರದಲ್ಲೂ ಸೂಪರ್ ಆಗಿ ಮಾಡ್ತಾರೆ ಹುಲಿ ಕಾರ್ತಿಕ್ ಅವರು. ಆ್ಯಂಡ್ ತನಿಷಕ್ಕ ಅವರ ಸ್ಕ್ರಾಚ್ ಇಂದ ನೋಡಿದ್ದೀನಿ ನಾನು, because serial ಮಾಡಬೇಕಾದ್ರೂ ಅಷ್ಟೇ ಒಂದು ಸೆಕೆಂಡು ಕೂಡ ಸುಮ್ಮನೆ ಕೂತ್ಕೊಳ್ತಾ ಇರಲಿಲ್ಲ. ಪ್ರತಿ second she used to work like anything. ಅವರು ಒಂದು ಕೆಲಸ ಯಾವತ್ತೂ ಮಾಡಿಲ್ಲ, ಲೈಕ್ ಒಂದು ದಿನದಲ್ಲಿ ಎರಡು ಮೂರು ಶೂಟಿಂಗ್ ಅಂತೆ ಹಾಗೆ ಹೀಗೆ ಓಡಾಡ್ತಿದ್ರು. ಆ್ಯಂಡ್ ಅವತ್ತಿಂದನೂ ಅವ್ರಿಗೆ ಆ ಒಂದು ಟಾರ್ಗೆಟ್ ಇತ್ತು, I have to do something bigger ಅಂತ. ಸೊ ಬಿಗ್ ಬಾಸ್ಗೆ ಹೋದಾಗ ತುಂಬ ಹೆಸರು ಮಾಡಿ ಆಚೆ ಬಂದರು ಬೆಂಕಿ ಅಂತ. ಸೊ ಈ ಸಿನಿಮಾನು ಬೆಂಕಿ ಥರನೇ ಇರುತ್ತೆ. So all the very best ಇಡೀ ತಂಡಕ್ಕೆ. ಹೆಚ್ಚಿಗೆ ಏನು ಹೇಳೋಕ್ಕಾಗಲ್ಲ, ಭಾಮಾ ಹರಿ ಸರ್ ಮತ್ತು ಸುರೇಶ್ ಸರ್ ಪ್ರತಿಯೊಂದು ಹೇಳಿದ್ದಾರೆ. ಸೊ ನಿಮ್ಮೆಲ್ಲರ ಸಪೋರ್ಟ್ ನಮಗೆ ಬೇಕು ಆ್ಯಂಡ್ ಈ ಸಿನಿಮಾಗೆ ಬೇಕು. ಫಸ್ಟ್ ಟೈಮ್ ನಿರ್ಮಾಪಕರು ನಿರ್ಮಾಪ I mean produce ಮಾಡ್ತಿದ್ದಾರೆ ಅಂತ ಅಂದಾಗ ಸ್ವಲ್ಪ ಹೆದರಿಕೆ ಇರುತ್ತೆ. ಸೊ ಅವ್ರಿಗೆ ಧೈರ್ಯ ತುಂಬುವಂಥ ಕೆಲಸ ನಾವೆಲ್ಲರೂ ಮಾಡಬೇಕು. ನಿಮ್ಮ ಸಪೋರ್ಟ್ ಹೀಗೆ ಇರಲಿ, ಸಿನಿಮಾ ರಿಲೀಸ್.
ಫೀಲೇ ಕೊಟ್ಟಿಲ್ಲ ನಮಗೆ. ಆಲ್ the best sir. ಒಂದು ಒಂದು ಒಳ್ಳೆ ಸಿನಿಮಾನ ತಗೊಂಡು ಬರ್ತಾ ಇದ್ದೀರಾ, ನಿಮ್ಗೆ ಆಲ್ the best. ಹಾಗೆ ತನಿಷ ಅವ್ರು ಬಂದಿಲ್ಲ, ಅವ್ರಿಗೂ ಆಲ್ the best ಹೇಳ್ತೀನಿ. ಹಾಗೆ ಕೋಮಲ್ ಸರು ಅಷ್ಟೇ, ಕೆ ಅನ್ನೋದ್ರಲ್ಲೇ ಪವರ್ ಇದೆ ಅಂತ ಅನ್ಕೋತೀನಿ. ಈ ವರ್ಷದಲ್ಲಿ ಕೆಲವು ಸಿನಿಮಾಗಳು ಹಿಟ್ಟಾಗಿದೆ, ಅದ್ರ ಸಾಲಲ್ಲಿ ಇದು ಒಂದಾಗಲಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹಾಗೆ ಕೆ ಅಂತ ಕೋಮಲ್ ಸರ್ ಇದ್ದಾರೆ ಇದರಲ್ಲಿ, ಇನ್ನೊಂದಷ್ಟು ಅದಕ್ಕೆ ಸ್ಟ್ರೆಂತ್ ಆಗಲಿ. Kantara, K G F and Kona ಎಲ್ಲರ ಥರನೇ ಒಂದು ದೊಡ್ಡ ಹಿಟ್ ಆಗಲಿ sir. All the best sir entire ಟೀಮ್ಗೆ.
Thank you, thank you so much Karan Arjun ಅವರೇ. ನಿಮ್ಮ ಹೆಸರಲ್ಲೂ ಕೆ ಇರೋದ್ರಿಂದ ನಿಮಗೂ ಕೂಡ ಸಕ್ಸಸ್ ಸಿಗಲಿ. Thank you.
Thank you very much madam.
ಹಾಂ, ಹೋ ಆಯಿತು, ಸಾರಿ ಸರ್. ಹುಲಿ ಕಾರ್ತಿಕ್.
ಅದ್ರ ಜೊತೆಗೆ ಇನ್ನೊಂದು ಲೀಡ್ ಹೀರೋಯಿನ್ ಇರ್ತಾರೆ ಸಿನಿಮಾಲಿ. ಸೊ ತನಿಷಾ ಅವ್ರ ಕ್ಯಾರೆಕ್ಟರ್ ಬಗ್ಗೆ ಹೇಳ್ತೀನಿ. ಯಾವ ಥರ ಅಂದರೆ, ಅವರು ಒಂದು ಲಕ್ಷ್ಮಿ ಅನ್ನೋ ಒಂದು ಕ್ಯಾರೆಕ್ಟರ್ನ ಪ್ಲೇ ಮಾಡ್ತಾರೆ. ಎಸ್ ಸರ್, ಫಾಲೋ ಅಪ್ ಮಾಡಿದ್ದೀನಿ ಸರ್. ಖಂಡಿತವಾಗ್ಲೂ ಅದನ್ನೆಲ್ಲ ಫಾಲೋ ಅಪ್ ಮಾಡಿದ್ದೀನಿ ಸರ್. ಹೌದು ಸರ್, ಹೌದು. ಅದು ಒನ್ ಆ್ಯಂಡ್ ಹಾಫ್ ಮಂತ್ ಆಗುತ್ತಂತೆ, ಅದಕ್ಕೆ ಎಲ್ಲ ಅಪ್ಲೈ ಮಾಡಿದ್ದೀವಿ ಸರ್, ಬಿಫೋರೇ ಮಾಡಿದ್ದೀವಿ. ಹೌದು ಸರ್. ಸರ್, ಪ್ಲಾನ್ ನಡೀತಾ ಇದೆ ಸರ್. ದಾಂಡೇಲಿ, ತೀರ್ಥಹಳ್ಳಿ ಆ ಥರ ಎಲ್ಲ ಲೊಕೇಶನ್ ನೋಡಬೇಕು, ಲೊಕೇಶನ್ ನೋಡಿ ಕನ್ಫರ್ಮ್ ಮಾಡ್ತೀನಿ ಸರ್. ಮ್ಯೂಸಿಕ್ ಮ್ಯೂಸಿಕ್ ಶಶಾಂಕ್ ಶೇಷಗಿರಿ ಅವರು, ನೀವು ನೋಡಿರ್ಬೋದು. ಆ್ಯಕ್ಚುಲಿ ಇಲ್ಲಿ ಏನು ಪ್ಲೇ ಆಗಿದೆಯೋ is a back ಬೋನ್. ಇಡೀ ಸಿನಿಮಾನ ಮ್ಯೂಸಿಕಲ್ಲಿ ನಿಲ್ಸಿದ್ದಾರೆ ಅನ್ಸುತ್ತೆ ನನಗೆ. ವಿಜುವಲ್ ಒಂದು ಟ್ರೀಟ್ ಆದರೆ ಮ್ಯೂಸಿಕ್ ಒಂದು ಟ್ರೀಟ್ ಆಗಿದೆ. So they are both are like my backbones. Visual Girish sir ಇರ್ಬೋದು ಆ್ಯಂಡ್ ಶಶಾಂಕ್ ಸರ್ ಇರ್ಬೋದು. I thank them actually. Thank you so much sir. And ನಮ್ಮ ಎಡಿಟರ್ ಇರ್ಬೋದು ಉಮೇಶ್ ಅವರು, I thank you also sir. ತುಂಬ ಕ್ಲೀನಾಗಿ ಸಕ್ಕದಾಗಿ ಎಡಿಟ್ ಮಾಡಿದ್ದಾರೆ ಪ್ರತಿಯೊಂದನ್ನು. ಕ್ಯೂರಿಯಾಸಿಟಿ ಇದೆ. Thank you sir.
ಎಲ್ರಿಗೂ ನಮಸ್ಕಾರ. ಇಲ್ಲಿ ನೆರೆದಿರ್ತಕ್ಕಂತಹ ಗುರು ಹಿರಿಯರಿಗೆ, ಪತ್ರಕರ್ತ ಮಿತ್ರರಿಗೆ, ಅಂಡ್ ಎಲ್ಲ ಬರೆದಿರುವಂತ ಬಂದಿರುವಂತಹ ಗಣ್ಯರಿಗೆ ನನ್ನ ನಮಸ್ಕಾರಗಳು. ಕೋಣ ಇದೊಂದು ಅದ್ಭುತವಾಗಿರುವಂತಹ ಜರ್ನಿ. ಹರಿ ಸರ್ ಜೊತೆ ಹಾಗೂ ಆರ್ ಕೆ ಸರ್ ಜೊತೆ ಒಂದು ನಾವು ಅಂದರೆ ಕನಸು ಕಟ್ಕೊಂಡಿರುವಂತಹ ಒಂದು ಅದ್ಭುತವಾಗಿರುವಂತಹ ಸಿನಿಮಾ. ನನಗೆ ಕೋಮಲ್ ಸರ್ಗೆ ಮ್ಯೂಸಿಕ್ ಮಾಡಬೇಕಾಗಿರುವಂತಹ ಅವಕಾಶ ಸಿಕ್ಕಿರೋದು ನನ್ನ ಪ್ರೊಡ್ಯೂಸರ್ ಸರ್ಗೆ ಹಾಗೂ ಡೈರೆಕ್ಟರ್ ಸರ್ಗೆ ಕೃತಜ್ಞತೆಗಳನ್ನ ಹೇಳ್ತೀನಿ. ತುಂಬ ನರ್ವಸ್ ಆಗಿದ್ದೀನಿ, ಸ್ವಲ್ಪ ಲೇಟಾಗಿ ಬಂದ್ಬಿಟ್ಟೆ, ಕ್ಷಮೆ ಇರಲಿ.
ಏನಿಲ್ಲ, ಕೋಣ ಒಂದು ಅದ್ಭುತವಾಗಿರುವಂತಹ ಕಾನ್ಸೆಪ್ಟ್. ನನ್ನ ಪ್ರೀತಿಯ ನಿರ್ದೇಶಕರು, ನನ್ನ ಬ್ರದರ್ ಅವರ ಕನಸು ಇದು. ಎಲ್ಲರೂ ನಿಮ್ಮಿಂದ ಇದು ನನಸಾಗಿದೆ, ನನ್ನ ಪ್ರೊಡ್ಯೂಸರ್ ಸರಿಂದ ನನಸಾಗಿದೆ. ನಿಮ್ಮೆಲ್ಲರ ಆಶೀರ್ವಾದ ಇಡೀ ತಂಡಕ್ಕಿರಲಿ ಅಷ್ಟೇ ಕೇಳ್ಕೊತೀನಿ. Thank you so very much. Jai Shriram.
Okay, Tanisha Kuppanda ಅವರ ನಿರ್ಮಾಣದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರ ಸ್ನೇಹಿತರೆಲ್ಲರೂ ಸೇರಿ ಮಾಡೋ ಮಾಡ್ತಾ ಇರುವಂತಹ ಸಿನಿಮಾ ಕೋಣ. ನಮ್ಮ ಕೋಮಲ್ ಸರ್ ಇದ್ದಾರೆ, ನಮ್ಗೆ ಈಗಾಗಲೇ ಗೊತ್ತಾಗಿದೆ. ಸೊ ಏನ್ ವಿಶಸ್ ತಿಳಿಸ್ತೀರಾ ತನಿಷಾ ಅವರಿಗೆ ಅಂಡ್ ಇಡೀ ತಂಡಕ್ಕೆ?
ಆ, ಕೋಮಲ್ ಸರ್ ಜೊತೆ ಆಲ್ರೆಡಿ ಒಂದು ಮಾಡ್ತಾ ಇದೀವಿ. ಅವ್ರ ಜೊತೆ ಕೆಲಸ ಮಾಡೋದೇ ತುಂಬ ಖುಷಿ. ಆ, ಈ ಕೋಣ ಟೈಟ್ಲೇ ಚಂದ. ನಾವು ಇಂಡಸ್ಟ್ರಿಯಲ್ಲಿ ಇರೋರು ಎಲ್ಲರೂ ಕೇಳಿರ್ತೀವಿ, ಯಾಕಂದ್ರೆ ನಾವು ಸ್ಕೂಲಲ್ಲಿ ಓದ್ತಾ ಇರಲ್ಲ, ಎಲ್ರಿಗೂ ಇದನ್ನ ಹೇಳಿರ್ತಾರೆ ಕ್ವಾಣ ಕ್ವಾಣ ಅಂತ. ಸೊ ತುಂಬ ಕ್ಯಾಚಿ ಟೈಟ್ಲು ಆ್ಯಂಡ್ ಪೋಸ್ಟ್ನೇ ಸಖತ್ತಾಗಿದೆ. ಸೊ ನನಗೆ ನೋಡಿದಾಗಲೂ ಅನ್ಸಿರೋದು ಆ, ಇದೇನು ಇಷ್ಟು ಭಯಂಕರವಾಗಿದೆಯಲ್ಲ ಅಂತ. ಸೊ ಕೋಮಲ್ ಸರ್ನ ಮತ್ತೊಂದು ಶೇಡಲ್ಲಿ ನೋಡೋಕ್ಕೆ ಖುಷಿ ಆಗುತ್ತೆ. ಆ್ಯಂಡ್ ನಮ್ಮ ಗುರುಗಳು ಬೇರೆ, ಈ ವರ್ಷ ಪೂರ್ತಿ ಅವ್ರ ಜೊತೆ ಕೆಲಸ ಮಾಡಿದ್ದೀವಿ. ಆ, ಇಡೀ ತಂಡಕ್ಕೆ ಆಲ್ the best. And ತನಿಷಾಗೂ ಕೂಡ. ತನಿಷಾ ನನಗೆ ಶಾಕು. ತನಿಷಾ ನಾನು ಏನೋ ಕಾಲ್ ಮಾಡಿ ಕರೀತಾ ಇದ್ದಾಳೆ, ಹೌದು ಹೀರೋಯಿನ್ ಆಗಿ ಮಾಡ್ತಾ ಇದ್ದಾಳೇನೋ ಅಂತ. ಆಮೇಲೆ ಫುಲ್ ನೋಡಿದ್ರೆ ತನಿಷಾ ಕುಪ್ಪಂಡ ಪ್ರೊಡಕ್ಷನ್ ಅಂತಾನೆ ಇತ್ತಲ್ಲ, ಖುಷಿ ಆಗ್ಬಿಡ್ತು. ಅದಕ್ಕೆ ಖಂಡಿತ ಬಂದೇ ಬರ್ತೀನಿ ಅಂತ. ಇಡೀ ಟೀಮಿಗೆ ಒಳ್ಳೇದಾಗಲಿ, ನಿರ್ದೇಶಕರಿಗೆ, ಡೈರೆಕ್ಟರ್ಗೆ, ಟೋಟಲ್ ಎಲ್ರಿಗೂ ಒಳ್ಳೇದಾಗಲಿ. Thank you so much.
ಜಾಸ್ತಿ ಮಾತಾಡೋದಕ್ಕೆ ಬರಲ್ಲ ನಮಗೆ. ಬಟ್ ನಮ್ಮ ಮೇನ್ ಕ್ಯಾಂಡಿಡೇಟ್ ಏನು ಮಾತು ಆಡಬೇಕಾಗಿತ್ತು, ಅವರು ಕಾರಣಾಂತರಗಳಿಂದ ಅಂತಲ್ಲ, ಬಟ್ it's ನಮ್ಮ ಡಿಸಿಷನ್. ನಾವು ನಮ್ಮ ಜ್ಯುವೆಲರ್ಸ್ ಓಪನ್ ಮಾಡಿರೋದಿರ್ಬೋದು, ಇಲ್ಲ ಪ್ರೊಡಕ್ಷನ್ ಹೌಸ್ ಓಪನ್ ಮಾಡಿರೋದಿರ್ಬೋದು, ಒಬ್ರಿಗೊಬ್ರು ಹೆಲ್ಪ್ ಮಾಡಿಕೊಂಡು ಸಾಥ್ ಕೊಟ್ಕೊಂಡು, ನಾವಿಲ್ಲದೆ ಇದ್ದಾಗ ಅವ್ರು ಕೆಲಸ ಮಾಡೋದು, ಅವ್ರು ಇಲ್ಲದಿದ್ದಾಗ ನಾವು ಕೆಲಸ ಮಾಡಿಕೊಂಡು ಇಲ್ಲಿವರೆಗೂ ಬಂದಿದ್ದೀವಿ. ಸೊ ಇವತ್ತು ಅವ್ರಿಗೆ ಆಲ್ರೆಡಿ ಡೇಟು ಕೊಟ್ಟಾಗ ಹೋಗಿತ್ತು ಬೇರೆ ಇದು ಫಂಕ್ಷನ್ಗೆ. ಬಟ್ we decided like ನಾಳೆ ಗೋಟ್ ಬರುತ್ತೆ ಮತ್ತು ಅದಾದಮೇಲೆ ಇನ್ನೂ ಒಂದು ವಾರದವರೆಗೂ ನಮಗೆ ಥಿಯೇಟರ್ಗಳು ಅದು ಇದು ಸಿಗೋದು ಸಮಸ್ಯೆ ಆಗ್ಬೋದು ಅಂತ ಹೇಳಿ ನಾಲ್ಕನೇ ತಾರೀಕಿಗೆ ಮಾಡೋಣ ಅಂತೇಳಿ ಡಿಸೈಡ್ ಮಾಡಿದ್ದು ನಾವು. ಸೊ ಅವರು ಸ್ವಲ್ಪ ಲೇಟ್ ಆಗಿರೋದ್ರಿಂದ ದಯವಿಟ್ಟು ಬೇಜಾರು ಮಾಡ್ಕೊಳ್ಳಿ, ನಿಮ್ಮಲ್ಲಿ ಕ್ಷಮೆ ಇರಲಿ, ದಯವಿಟ್ಟು ಕನ್ಸಿಡರ್ ಮಾಡಿ.
Thank you, thank you so much. Yes, Kona ಸಿನಿಮಾನ ಪ್ರೊಡ್ಯೂಸ್ ಮಾಡಬೇಕು ಅಂತ ಹೇಳಿದ್ರೆ ಈಗ ಆ, ನಮ್ಮ ನಿರ್ದೇಶಕರು ಕತೆ ಹೇಳಿದಾಗ ನಿಮ್ಮ ನಿರೀಕ್ಷೆಗಳೇನಿದ್ವು ಈ ಸಿನಿಮಾ ಶುರು ಮಾಡಿದ್ದಕ್ಕೆ ಆ್ಯಂಡ್ ಕೋಮಲ್ ಸರ್ ಲೀಡ್ ಆಗಿರೋದ್ರಿಂದ ಇದ್ರ ಬಗ್ಗೆ?
ಫಸ್ಟಾಗಿ ನಿರ್ದೇಶಕರು ನಮ್ಗೆ ಇದು ಹೇಳಿದಾಗ ನಮಗೆ ಇನ್ನೂ ತುಂಬ ಬೇರೆ ಬೇರೆ ಆಯಾಮಗಳಲ್ಲಿ ಎಲ್ಲ ಇದನ್ನು ಕೇಳಿದ್ವಿ. ಮತ್ತು ಯಾವಾಗ ಕೋಮಲ್ ಸರ್ ಮತ್ತು ನಮ್ಮ ನಿರ್ದೇಶಕರ ಕೆಪಾಸಿಟಿ ಏನಿದೆ ಅದನ್ನು ನೋಡಿ ನಮಗಿನ್ನ we are also interested to do more ಈ ಕ್ಷೇತ್ರದಲ್ಲಿ. ಅಂದರೆ ನಮಗೆ ಮತ್ತು ನಮ್ಮ ಕಾರ್ತಿಕ್ ಆಗಿರ್ಬೋದು, ಸೂರ್ಯ ಅವ್ರಿಗೆ ಆಗಿರ್ಬೋದು, ಇದೆಲ್ಲ ಹೊಸ ಕ್ಷೇತ್ರ. ಸೊ ಅದೇ ಇದೆಲ್ಲ ನಿಮ್ಮೆಲ್ಲ ನಿಮ್ಮೆಲ್ಲ ಸಪೋರ್ಟು ಮತ್ತು ಏನು ನಮ್ಮ ಪಾಮ ಹರೀಶ್ ಸರ್ ಇರ್ಬೋದು, ಗಿರೀಶ್ ಸರ್ ಇರ್ಬೋದು, ನಮ್ಮ ಅಧ್ಯಕ್ಷ ಸರ್ ಇರ್ಬೋದು, ನಾವು ಏನಾದರೂ ನಾವು ಕೇಳ್ಕೊಂಡು ಹೋದಾಗ ಅವ್ರು ತೋರಿಸಿದ ಸಪೋರ್ಟು ನಮಗೆ ಇನ್ನೂ ಹುಮ್ಮಸ್ಸು ಕೊಟ್ಟು ನಾವು ಇಲ್ಲಿವರೆಗೂ ಬಂದು ನಿಂತಿದ್ದೀವಿ ಇವತ್ತು.
Thank you.
ನಮ್ಮ ಭಾಮ ಹರೀಶ್ ಅವರು ಎಲ್ಲದಕ್ಕಿಂತ ಮೇಲಾಗಿ ನಮ್ಮ ಹಿತೈಷಿಗಳು, ಸ್ನೇಹಿತರು, ಯಾವಾಗ ನಮಗೇನು ಹೆಲ್ಪ್ ಬೇಕು ಅದನ್ನು ಕೂಡ ಮಾಡ್ತಾರೆ. ಮತ್ತು ವಿಶೇಷವಾಗಿ ನನ್ನ ಮೂವತ್ತೆರಡು ವರ್ಷ ಜರ್ನಿಯಲ್ಲಿ ಸತತವಾಗಿ ನನ್ನ ಬೆಳೆಸಿ, ಹಾರೈಸಿ, ಪ್ರೋತ್ಸಾಹಿಸಿದ ನಮ್ಮೆಲ್ಲ ಮಾಧ್ಯಮ ಮಿತ್ರರಿಗೆ ಮತ್ತು ಸಹೋದರರಿಗೆ ಎಲ್ಲರಿಗೂ ನನ್ನ ಹೃದಯಪೂರ್ವಕವಾದ ನಮಸ್ಕಾರ. ಆ್ಯಕ್ಚುಲಾಗಿ ಇಲ್ಲಿ ನಾವು ಮಾತಾಡಬೇಕಾದ್ರೆ ನನಗೆ ಅದೇ ಅನಿಸ್ತು, ಮುಂಚೆ ವಿಶಾಲ್ ಥಿಯೇಟ್ರ್ ಅಂತ ಇತ್ತು ಇಲ್ಲಿ. ಇಲ್ಲಿ ಯಾರಾದ್ರು ಪಿಕ್ಚರ್ ಕೇಳಿದ್ರೆ ಕೊಡ್ತಾನೆ ಇರಲಿಲ್ಲ, ಕದ್ದೋಡೋಗ್ಬಿಡೋರು. ಹಾಂ ಹಾಂ ಅಲ್ಲ, ಇದು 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 ವಿಶಾಲ್. ಹಾಂ, ಇದು ಯಾರೋ ಪಿಕ್ಚರ್ ಕೇಳಿದ್ರೆ ಕಲೆಕ್ಷನ್ ಬರಲ್ಲ ಅಂದ್ಬಿಟ್ಟು ಓಡೋಗ್ಬಿಡೋರು. ಆ ಥರ ಇದ್ದಿದ್ದಂಥ ಥಿಯೇಟ್ರನ್ನ ಇವತ್ತೆಲ್ಲರೂ ನಾವು ಇಲ್ಲೇ ರಿಲೀಸ್ ಮಾಡಬೇಕು ಅಂತ ಒಂದು ವಿಕ್ಟ್ರಿ ಸ್ಕ್ರೀನ್ ಆಗಿದೆ. ಅದೇ ಥರ ನನ್ನ ಕೆರಿಯರು ಕೂಡ ಫಸ್ಟು ವಿಶಾಲ್ ಥರ ಥಿಯೇಟ್ರ್ ಥರ ಇದ್ದೆ, ಇವಾಗ ವಿಕ್ಟ್ರಿ ಥಿಯೇಟ್ರ್ ಥರ ಆಗ್ತಾ ಇದ್ದೀನಿ. ಇದೇನಕ್ಕೆ ಕೇಳಿದೆ ಅಂದರೆ, ನಾನು ತುಂಬ ನಮ್ಮ ಅಣ್ಣನ ಮಾತನ್ನ ನಂಬ್ತೀನಿ. ಅವನು ಮಾಡಬೇಡ ಸ್ವಲ್ಪ ದಿವಸ ಇರು ಅಂತಂದ. ಅವಾಗ ಎಲ್ಲರೂ ಶಾಕ್ ಆದರು. ಬಟ್ ಅದು ರಿಸಲ್ಟು ಅವತ್ತು ಹೇಳಿದ್ದಂಗೆ ಇವತ್ತು ಕೂಡ ನಾನು ಒಂದು ಐದು ಆರು ಸಿನಿಮಾ ಮಾಡ್ತಾ ಇದ್ದೀನಿ. ಅದ್ರಲ್ಲಿ ವಿಶೇಷವಾಗಿ ಎಲ್ಲ ಪಿಕ್ಚರು ಬೇರೆ ಬೇರೆ ಹೆಲ್ಪ್ ಆಗುವಂಥದ್ದೇ ಕೆರಿಯರ್ಗೆ ಇರುವಂಥ ಪಿಕ್ಚರು. ಇವಾಗ ಈ ಕೋಣ ಡೆಫಿನೆಟಾಗಿ ಒಂದು ಹೊಸ ದೃಷ್ಟಿಕೋನ ರೆಡಿ ಮಾಡುತ್ತೆ ನನ್ನ ಕೆರಿಯರ್ಗೆ. ಇದು ಟೀಸರಲ್ಲೇ ಅವರು ಹೇಳ್ದಂಗೆ ಅವರು ಎರಡು ದಿನದಲ್ಲಿ ಮಾಡಿದ್ದು ಅಂತ, ಬಟ್ ನಾಲ್ಕು ದಿನ ರಿಹರ್ಸಲ್ ಮಾಡಿದ್ರು. ಎರಡು ದಿನ ಇಡೀ ರಾತ್ರಿ ನಮಗೆ ನಾಲ್ಕೈದು ದಿನ ಥರ. ಬಟ್ ಆದ್ರೂ ಕೂಡ ನಮ್ಮ ಕ್ಯಾಮ್ರಾಮ್ಯಾನು, ನಮ್ಮ ಡೈರೆಕ್ಟ್ರು, ಆ ಮಳೆಯಲ್ಲಿ ಕೂಡ ಮ್ಯೂಸಿಕ್ ಡೈರೆಕ್ಟ್ರು ಎಲ್ಲರೂ ಆ ಪ್ರೊಡ್ಯೂಸರ್ ಜೊತೆ ಸೇರಿ ಇದನ್ನೊಂದು ವಿಶೇಷವಾದ ಒಂದು ವಿಜುವಲ್ ಒಂದು ಟ್ರೀಟ್ ಕೊಡೋಂಥ ಮಾಡಿದ್ವಿ. ಏನಕ್ಕೆ ಇದನ್ನು ಇದನ್ನು ಒತ್ತಿ ಒತ್ತಿ ಹೇಳ್ತೀನಿ ಅಂದರೆ, ನನ್ನ ಮಗಳು ಎಫ್ ಐ ಟಿಲಿ ನ್ಯೂಯಾರ್ಕಲ್ಲಿ ಅವಳು ಓದ್ತಾ ಇದ್ದಾಳೆ. ಅವಳು ಅವಳಿಂದಲೇ ಈ ಥರ ಎಲ್ಲ ಡ್ರೆಸ್ ಹಾಕೋಕೆ ಸ್ಟಾರ್ಟ್ ಮಾಡಿದ್. ಮುಂಚೆ ಮಾಮೂಲಾಗಿ ಬಂದ್ಬಿಡ್ತಾ ಇದ್ಲು. ಈಗ ಅವಳು ಎಲ್ಲರೂ ಡ್ರೆಸ್ ಕೋಡ್ ಇರಬೇಕು, ಡ್ರೆಸ್ ಸಿಸ್ಟಮ್ ಇರಬೇಕು ಅಂತ ಹೇಳಿ ಈ ಥರ ಮಾಡಿದ್ಲು. ಅವಳು ಫಸ್ಟ್ ಟೈಮ್ ಇದನ್ನು ನೋಡಿದಾಗ ತುಂಬ ಥ್ರಿಲ್ ಆದ್ಲು. ಯೂಶ್ವಲಾಗಿ ಅವಳು ಏನು ತೋರಿಸಿದ್ರು ಅಂಥ ಒಂದು ಥ್ರಿಲ್ ಆಗದೆ ಇರೋಳು ಈ ಕೋಣ ಟೀಸರ್ ತೋರಿಸಿದಾಗ ತುಂಬ ಚೆನ್ನಾಗಿದೆ ಅಂತ. ಬಟ್ ನನಗೆ ಯಾವಾಗಲೂ ಸೆಕೆಂಡ್ ಇನ್ನಿಂಗ್ಸೇ ಚೆನ್ನಾಗಿರೋದು. ಸೆಕೆಂಡ್ ಮೈಕ್ ಸ್ವಲ್ಪ ಸ್ಟ್ರಾಂಗ್ ಆಗಿ, ಫಸ್ಟ್ ಮೈಕ್ ಅದು ಹಳೆ ಥರ ಇತ್ತು. ಬಟ್ ನಿಮ್ಮೆಲ್ಲರ ಸಪೋರ್ಟಿಂದ ಎರಡನೇ ಮೈಕ್ ಬರೋವರೆಗೂ ನನಗೆ ತಳ್ಳಿದ್ದೀರಾ. Thank you very much. ಇದು ಏನಾಗಿದೆ ಇವತ್ತು ಕೋಣ ಮಾಡಿದಾಗ ಒಂದು ಹೊಸ ಥರದ ಒಂದು ಹುರುಪು.
ಅ- ಅದೇ ಅವಳು ಅವಳು ಪ್ರತಿಯೊಂದಕ್ಕೂ ನಮಗೆ ಒಂದು ಕ್ರಿಟಿಕ್ ಥರ. ಯಾಕಂದರೆ ನಮ್ಮ ಮನೇಲಿ ನಮ್ಮ ಇಬ್ಬರು ಮಕ್ಕಳು ಮತ್ತು ನಮ್ಮ ವೈಫೇ ಕ್ರಿಟಿಕ್ಕು. ನಾನು ಎಲ್ಲೂ ಯೂಶಲಾಗಿ ಎಲ್ಲೂ ಕಾಣಿಸ್ಕೊಳ್ಳಲ್ಲ, ಯಾವುದು ಇದಕ್ಕೆ ಹೋಗೋದಿಲ್ಲ. ಅವಾಗ ಅವರೇನೆ ನನಗೆ ಪ್ರತಿಯೊಂದು ಕಡೆನೂ ನನಗೆ ತಪ್ಪು ತಪ್ಪುಗಳನ್ನ ಸರಿಗಳನ್ನ ತಿದ್ಸೋ ಅಂತ ತಿದ್ದೋ ಅಂತ ಕ್ಯಾರೆಕ್ಟ್ರು. ಯಾಕಂದರೆ ನಾನು ಯೂಶಲಾಗಿ ಎಷ್ಟೋ ಜನ ರಿಯಾಲಿಟಿ ಶೋಗೆ ನನಗೆ ಎಷ್ಟೋ ಸಲ ಕರೆದ್ರೂ ಕೂಡ ನಾನು ಹೋಗಲೇ ಇಲ್ಲ. ಬಟ್ ನನ್ನ ಮಕ್ಕಳು ಬಲವಂತ ಮಾಡಿದ್ರು, ಇಲ್ಲಪ್ಪ ನಿನ್ನ ಟ್ಯಾಲೆಂಟ್ ಗೊತ್ತಾಗಬೇಕು ಅಂತಂದರೆ ಎಲ್ಲ ಟೆಲಿಗ್ರಾಮಲ್ಲಿ ಪಿಕ್ಚರ್ ನೋಡ್ತಾರೆ, ನಿನಗೆ ಅದರಿಂದ ಯೂಸ್ ಆಗಲ್ಲ, ನೀನು ಥಿಯೇಟ್ರಲ್ಲಿ ಇದು ಟಿ ವಿಲಿ ಮಾಡಿದಾಗ ನೀನು ಟಿ ಆರ್ ಪಿ ಬರುತ್ತಲ್ಲ, ಅವಾಗ ನಿನ್ಗೆ ಹೆಲ್ಪ್ ಆಗುತ್ತೆ ಅಂದರು. ಅದು ನಿಜವಾಗ್ಲೂ ಖಂಡಿತವಾಗ್ಲೂ ಹೆಲ್ಪ್ ಆಯಿತು. ಯಾಕಂದರೆ ಗಿಚ್ಚಿ ಗಿಲಿಗಿಲಿ ಈ ಸಲ ಐವತ್ತು ಎಪಿಸೋಡ್ ಕಂಪ್ಲೀಟ್ ಆಯಿತು. ಯೂಶಲಾಗಿ ತರ್ಟಿ ಎಪಿಸೋಡ್ಸ್ ಆಗ್ತಾ ಇರೋದು ಅಂದರೆ ನಮ್ಮಿಂದ ಅಂತಲ್ಲ, ಅಂದರೆ ಎಕ್ಸ್ಪೋಜರ್ ಚೆನ್ನಾಗಿ ಸಿಕ್ತು, ನಾವು ಮಾತಾಡೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಸಿಕ್ತು. ಆ ಥರ ಅವರ ಅಡ್ವೈಸ್ ತೊಗೊಂಡು ಸುಮಾರು ನಾನು ಮಾಡಿದ್ದೀನಿ. ಇವತ್ತು ನಮಗೆ ಇದು ಒಂದೊಂದು ಪಿಕ್ಚರಿಂದ ಒಂದೊಂದು ಪಿಕ್ಚರ್ ಡಿಫ್ರೆಂಟಾಗಿ ಮಾಡಬೇಕು ಅಂತ. ಈಗ ನಮ್ಮ ಈ ಕಡೆ ಎಡಗಡೆ ಒಬ್ಬರು ಪ್ರೊಡ್ಯೂಸರ್ ಬಂದಿದ್ದಾರೆ, ಅವ್ರು ನನ್ನ ಟೀಸರ್ ನೋಡೋಕೆ ಬಂದಿಲ್ಲ, ಅವ್ರು ನನ್ನ ದಾಡಿ ತೆಗ್ದಿದ್ದೀನ ಇಲ್ಲ ಅಂತ ನೋಡೋಕೆ ಬಂದಿದ್ದಾರೆ. ಯಾಕಂದರೆ ಅವರು ಕುಟೀರ ಅಂತ ಒಂದು ಪಿಕ್ಚರ್ ಮಾಡ್ತಾ ಇದ್ದಾರೆ, ಇಲ್ಲಿ ಮೀಸೆ ದಾಡಿ ಇಲ್ಲ, ಇವ್ರೇನು ಯಾವ ತೆಗೆದು ಬಿಟ್ಟವನ ಇಲ್ಲ ಹೆಂಗೆ ಅಂತ. ಹಂಗೆ ಒಬ್ಬೊಬ್ಬರು ನನ್ನನ್ನು ಹಿಂದೆ ನಿಂತ್ಕೊಂಡು ಸಪೋರ್ಟ್ ಮಾಡ್ತಾ ಇದ್ದಾರೆ. ಇವತ್ತು ನಮ್ಮ ಈ ಪಿಕ್ಚರಲ್ಲಿ ಬಂದು ಬೇರೆ ಪಿಕ್ಚರ್ ಬಗ್ಗೆ ಮಾತಾಡಬಾರ್ದು. ನಂದು ಅತಿ ಶೀಘ್ರದಲ್ಲಿ ಇನ್ನೂ ಒಂದು ಎರಡು ಪಿಕ್ಚರ್ ಬಿಡುಗಡೆ ಆಗುವಂಥ ಸಂದರ್ಭ ಬಂದಿದೆ. ಈ ಕೋಣ ಬಗ್ಗೆ ಹೇಳಬೇಕು ಅಂದರೆ ನಮ್ಮ ಫಸ್ಟು ನನಗೆ ತುಂಬ ಇಂಪ್ರೆಸ್ ಮಾಡಿದ ಆ ಲೈನ್ ಕೂಡ, ಯಾಕಂದರೆ ಇದೊಂದು ಡಾರ್ಕ್ ಹ್ಯೂಮರ್ ಅಂತ ಎಲ್ಲರೂ ಹೇಳ್ತಾರೆ, ಆದರೆ ಇದರಲ್ಲಿ ನಿಜವಾಗ್ಲೂ ಆ ಥರದ ಸಬ್ಸ್ಟೆನ್ಸ್ ತುಂಬ ಇದೆ. ಆ, ಒಂದು ಚಾರ್ಲಿ ಚಾಪ್ಲಿನ್ನಲ್ಲಿ ಒಂದು ಕಷ್ಟದಲ್ಲಿ ಸಿಗಾಕೊಳ್ಳುವಂಥ ಒಂದು ಪಾತ್ರಗಳು ಅವರು ಜನಕ್ಕೆ ಹೇಗೆ ಎಂಜಾಯ್ಮೆಂಟ್ ಇರುತ್ತೆ ಅದೇ ಥರ ಹರಿಯವ್ರು ಹೇಳಿದ್ದು, ಮತ್ತು ಆ ಮೂಢನಂಬಿಕೆಗಳು, ಆ ಸೂಪರ್ಸ್ಟಿಷಿಯಸ್ ಬಿಲೀಫಲ್ಲಿ ನನ್ನ ಹೊಸದಾಗಿ ಒಬ್ಬ ಅಸ್ಟ್ರಾಲಜರ್ ಕ್ಯಾರೆಕ್ಟ್ರು, ಆ ಅಸ್ಟ್ರಾಲಜರ್ಗೆ ನಾನು ಆ್ಯಕ್ಚುಲಾಗಿ ರೋಬೋ ಇಟ್ಕೊಂಡು ಸ್ಟೈಲಿಶ್ ಪಿಕ್ಚರ್ ಮಾಡೋಕ್ಕೆ ಹೋಗಿದ್ದೆ. ಬಟ್ ಅದು ಈಗೆಲ್ಲ ಸುತ್ತಾಡ್ಕೊಂಬಂದು ಈ ಥರ ಶಾಸ್ತ್ರ ಹೇಳೋ ರೋಬೋನ ಇಟ್ಕೊಂಡು ನಾನು ಒಂದು ಪಿಕ್ಚರ್ ಮಾಡ್ತಾ ಇದ್ದೀನಿ. ಯಾಕಂದರೆ ನಾನು ಆ ಪಿಕ್ಚರ್ ಆಲ್ಮೋಸ್ಟ್ ಒಂದು ಟ್ವೆಂಟಿ ಡೇಸ್ ಮಾಡಿ ಅದನ್ನ ಬಿಟ್ಬಿಟ್ಟು ಇಕ್ಲಾಕ್ ಅಂತ ಒಂದು ಪಿಕ್ಚರ್ ಮಾಡಬೇಕಾಯ್ತು. ಟೋಟಲಿ ರೋಬೋ ಥರದ್ದು ಅದು. ಇಕ್ಲಾಕ್ ಅಂತಂದರೆ ನಾನು ಶುರು ಮಾಡಿದಾಗ ಒಂದು ಕೊರೋನಾ ಮುಂಚೆ ಮಾಡಿದ್ದು. ಅದು ಇಕ್ಲಾಕ್ ಅಂದರೆ ಹಿಂದೆಯಿಂದ ಓದಿದ್ರೆ ಕಲ್ಕಿ ಅಂತ, ಬಟ್ ಪ್ರಭಾಸ್ ಅವ್ರು ಕಲ್ಕಿ ಅಂತ ಮಾಡಿಬಿಟ್ಟು ನಮ್ಮದು ಅದು ಬೆಳಕಿಗೆ ಬರೋಕ್ಕಾಗಲಿಲ್ಲ ಅದು. ಸೊ ಆ ಥರ ಒಂದು ಇರಬೇಕಾದ್ರೆ ರೋಬೋದೊಂದು ಹೇಳಿದಾಗ ನನಗೆ ಎಲ್ಲೋ ಒಂದು ಕಡೆ ತುಂಬ ಸಂತೋಷ ಆಯಿತು. ಈ ರೋಬೋ ಇಟ್ಕೊಂಡು ನಾವು ಸುಮಾರು ಹ್ಯೂಮರ್ ಮಾಡ್ತೀವಿ. ಮತ್ತು ಒಬ್ಬ ಕಷ್ಟದಲ್ಲಿದ್ದಾಗ ಅವನಿಗೆ ಎಷ್ಟೆಲ್ಲ ಥರ ಪ್ರಾಬ್ಲಮ್ ಬರುತ್ತೆ, ಅದನ್ನು ಹೇಗೆ ಆಡಿಯನ್ಸ್ಗೆ ಎಂಟರ್ಟೈನ್ ಮಾಡ್ತಾರೆ ಅನ್ನೋದೇ ಈ ಪಿಕ್ಚರಿನ ಒಂದು ನನ್ನ ಒಂದು ರೆಗ್ಯುಲರ್ ಫಾರ್ಮ್ಯಾಟ್ ಆದರೂ ಇದರಲ್ಲಿ ವಿಶೇಷವಾಗಿ ಹೇಳಿದ್ದಾರೆ. ಪ್ಲಸ್ ಪ್ರಾಣಿ ಕೋಣ ಯೂಸ್ ಮಾಡೋದ್ರಿಂದ ನಾನು ಸ್ಟಾರ್ಟಿಂಗ್ ಅದನ್ನೆಲ್ಲ ನೋಡಿದಾಗ ಅದು ಮಲಯಾಳಂ ಫೀಲ್ ಬಂತು, ನಿಜಕ್ಕೂ ಖುಷಿ ಆಯಿತು. ಮತ್ತು ಆ್ಯಸ್ ಯೂಶುವಲ್ ನಿಮ್ಮೆಲ್ಲರ ಸಪೋರ್ಟು ಕೋಣ ಮೇಲಿರಲಿ. ಮತ್ತು ಈ ವಾರದಲ್ಲಿ ಇನ್ನೊಂದು ಎರಡು ಮೂರು ಸಲ ನಿಮ್ಮ ಮುಂದೆ ಬರ್ತೀನಿ, ಬೇಜಾರು ಮಾಡ್ಕೋಬೇಡಿ, ಹರಸಿ ಆಶೀರ್ವಾದಿಸಿ. Thank you.
ಶೂಟಿಂಗಲ್ಲಿ ಚೆನ್ನಾಗಿತ್ತು ಮೇಡಮ್. ಅಣ್ಣನ ಜೊತೆ ಒಂದು ಸಿನಿಮಾ ಬೇರೆ ಥರ ಕೆಲಸ ಮಾಡಿದೆ ಬ್ಯಾಕ್ ಸ್ಕ್ರೀನ್ ಟೆಕ್ನಿಷಿಯನ್ ಆಗಿ. ಈಗ ಅಣ್ಣನ ಜೊತೆ ಮುಂದೆ ಸ್ಕ್ರೀನ್ ಶೇರ್ ಮಾಡ್ಕೊಳ್ಳುವಂಥ ಸಂದರ್ಭ ಬಂದಿದೆ. ತುಂಬ ಖುಷಿಯಾಗುತ್ತೆ ಅಣ್ಣನ ಜೊತೆ ಕೆಲಸ ಮಾಡೋದಕ್ಕೆ. ಹರೀಶ್ ಸರ್ ಬಗ್ಗೆ ಒಂದಷ್ಟು ಟ್ರಾವೆಲ್ ಇದೆ, ಜೊತೆಗೆ ಇನ್ನೂ ಮುಂದೆ ಹೋಗ್ಬೇಕಾಗಲ್ಲ. ಆ ಟ್ರಾವೆಲ್ ಮಾಡಿದ್ಮೇಲೆ ಮಾತಾಡಿದ್ರೆ ಚೆನ್ನಾಗಿರುತ್ತೆ ಅಂತ ನನ್ನ ಒಂದು ಆ, ಅನಿಸಿಕೆ ಮೇಡಮ್. ಕೋಣ ಎಲ್ಲರಿಗೂ ಒಳ್ಳೇದಾಗಲಿ, ಆಲ್ the best. ನಮ್ಮ ಟೀಮ್ಗೆ ಒಳ್ಳೇದಾಗಲಿ, ಆಲ್ the best ಕೋಣ.
ನಾವು ಈ ಟೀಸರ್ನ ಮಾಡಿದ್ದೀರಿ. ಆ್ಯಂಡ್ ಸ್ಪೆಷಲ್ thanks actually ಹೇಳಬೇಕು ನಾವು R K sir, Karthik sir, specially my bro Tanisha ಅವರು. ಮಿಸ್ ಮಾಡ್ಕೊತಾ ಇದ್ದೀನಿ, ಬರ್ತಾ ಇದ್ದಾರೆ ಅವರು. ಸಾರಿ ಫಾರ್ the delay, ಬರ್ತಾರೆ, ಅ- ಅತಿ ಶೀಘ್ರದಲ್ಲಿ ಬರ್ತಾರೆ. ಆ್ಯಂಡ್ ನಮ್ಮ co producer sir, thank you so much sir, Suri sir. ಮತ್ತು ನನ್ನ ಟೆಕ್ನಿಷಿಯನ್ಸ್ ಬಗ್ಗೆ ಫಸ್ಟ್ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಫಸ್ಟ್ ನಾನು ಹೇಳಿದ್ರೆ ಗಿರೀಶ್ ಸರ್, ಗಿರೀಶ್ ಅರ್ಗೋಡ ಸರ್ ಆ್ಯಕ್ಚುಲಿ ಬಂದ್ಬಿಟ್ಟು ವಿಲ್ಲನ್ ಸಿನಿಮಾ ಮಾಡಿದ್ದಾರೆ ಅವರೇ ಈ ಸಿನಿಮಾದ D O P. Music director Shashank Sheshagiri ಅವರು ಗೌಳಿ ಅಂತ ಸಿನಿಮಾ ಮಾಡಿರ್ತಾರೆ. ಸೊ ಇದಾದ ನಂತರ ನಾನು ಕೋಮಲ್ ಸರ್ಗೂ ಒಂದ್ಸತಿ ಕತೆ ಹೇಳಿದೆ. ಸರ್ ಸರ್ಗೆ ತುಂಬ ಇಷ್ಟ ಆಯಿತು. ಸೊ ಅದಾದಮೇಲೆ ನಮ್ಮ ಪ್ರೊಡಕ್ಷನ್ ಹೌಸ್ಗೆ ಒಂದ್ಸತಿ ಹೇಳಿ we started this. ಇದು ಜಸ್ಟ್ ಈ ಟೀಸರ್ ಏನು ನೋಡ್ತಾ ಇದ್ರಲ್ಲ, ಆ್ಯಕ್ಚುಲಿ ಏನಂದ್ರೆ it is a greeting actually. ಏನಂದ್ರೆ ನಮ್ಮ ಪ್ರೊಡಕ್ಷನ್ ಹೌಸಲ್ಲಿ ಈ ಕ್ವಾಲಿಟಿ ಬರುತ್ತೆ ಅಂತ ನಾವು ಆ್ಯಕ್ಚುಲಿ ಈ ಟೀಸರ್ನ ಪ್ರಮೋಟ್ ಮಾಡ್ತಾ ಇದ್ದೀರಿ. ಅತಿ ಶೀಘ್ರದಲ್ಲಿ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ. ಅಕ್ಟೋಬರ್ ಮಿಡ್ಡಲ್ಲಿ, ದೀಪಾವಳಿಯ ನಂತರ ಆ, ಮುಹೂರ್ತ ಮಾಡ್ತಾ ಇದ್ದೀರಿ ಸಿನಿಮಾದು. ಸೊ ಟೀಸರ್ ನೋಡಿ ನೀವು ಹೇಗಿದೆ ಅಂತ ಹೇಳಬೇಕು. Thank you so much.